ಅನನ್ಯತೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಅದು ಮುಂದುವರಿತಾ ಇದೆ ಅಂದ್ರೆ ಅದು ಉತ್ತರ ಕನ್ನಡ ಜಿಲ್ಲೆ. ಬಹುಶಃ ನಿಮಗೆ ಇಲ್ಲಿ ದಿನಕರ್ ದೇಸಾಯಿ ನಿಜವಾದ ಒಂದು ರಾಷ್ಟ್ರದ ರಾಷ್ಟ್ರೀಯ ಚಳವಳಿ ಒಳಗಡೆ ಉತ್ತರ ಕನ್ನಡವನ್ನ ಗಟ್ಟಿಯಾಗಿ ಒಂದು ಚಳವಳಿಗೆ ಒಂದು ಮುಖಾಮುಖಿ ಮಾಡಿಸಿದಂಥವರು ಮೊದಲ ಹಿರಿಯ ತಲೆಮಾರಿನಲ್ಲಿ ಈ ದಿನಕರ್ ದೇಸಾಯಿ ಅವರ ಕೊಟ್ಟಿರುವ ನಾಡು ಯಾವುದಾದ್ರೆ ಅದು ಉತ್ತರ ಕನ್ನಡ. ನಾನು ಕೆಲವು ಬಹುಶಃ ಸಮಯದ ಅಭಾವದಿಂದ ನಾನು ಬಹಳ ಮುಖ್ಯ. 1921-23ರಲ್ಲಿ ರಾಷ್ಟ್ರೀಯ ಚಳವಳಿ ದೊಡ್ಡ ಹೋರಾಟಗಳ ದಂಗೆ ಆಗುತ್ತೆ. ಸುಮಾರು 70 ಜನರನ್ನ ಉತ್ತರ ಕನ್ನಡದಿಂದ ಬಂಧಿಸ್ತಾರೆ. ಅದರಲ್ಲಿ ಮೊದಲ ಬಂದಿ, ರಾಜಕೀಯ ಬಂದಿ ಯಾರು ಅಂದ್ರೆ ಈ ಬೇಡ್ಕಣಿಯ ಚೌಡ ನಾಯಕ ಅಂತ. ನಮ್ಗೆ ಯಾರಿಗೂ ಅವ್ರು ಗೊತ್ತೇ ಇಲ್ಲ. ವಿಚಿತ್ರ ಏನಂದ್ರೆ ಏನಾದಿದ್ರೆ ಅದು ಉತ್ತರ ಕನ್ನಡವೇ. ಉತ್ತರ ಕನ್ನಡದ ಭಾಗದ ಜನರು, ಇಲ್ಲಿ ಮಕ್ಕಳು ಮರಿಗಳು ಇಬ್ರು ಅನಾಥರಾಗ್ತಾರೆ. ತಾಯಿಂದಿರು ಅಲ್ವಾ ಬ್ರಿಟಿಷರ ಕಪಿಮುಷ್ಟಿಗೆ ಒಳಗಾಗಿ ಎಷ್ಟೋ ಜನ ಅಲ್ವಾ ಮನೆ ಬಿಟ್ಟು ಭೂಗತರಾಗ್ತಾರೆ, ತಾಯಂದಿರು ಅನಾಥರಾಗ್ತಾರೆ. ಇವೆಲ್ಲವೂ ನಮ್ಮ ಚರಿತ್ರೆಯ ಸುವರ್ಣ ಪಟಗಳಲ್ಲಿ ಬರೆದಿರಬೇಕಾದಂತಹ ಒಂದು ಚರಿತ್ರೆಯ ಸುವರ್ಣ ಬರೆದಿರಬೇಕಾದ ಸನ್ನಿವೇಶಗಳಿದ್ರೆ ಅದು ಉತ್ತರ ಕನ್ನಡ. ಅದರಲ್ಲಿ ವಿಶೇಷವಾಗಿ ಸಿರ್ಸಿ, ಸಿದ್ದಾಪುರ ಮತ್ತು ಅಂಕೋಲ. ಸ್ನೇಹಿತರು, ನಾಳೆ ಏನು ಅಂತ ಅಂದ್ರೆ ಕಳೆದೋಗ್ಬಿಡ್ತೀವಿ, ಮರ್ತೋಗ್ಬಿಡ್ತೀವಿ. ಆದರೆ ಸಾಹಿತ್ಯ ಸಮ್ಮೇಳನಗಳ ಒಳಗಡೆ ನಡೆಯುವ ಈ ಜೀವಂತಿಕೆ ಮತ್ತು ಈ ಚಲನಾಶೀಲತೆಯ ಅಂಶಗಳಿದಾವಲ್ಲ, ಅವು ನಮ್ಮ ಬದುಕಿನ ಒಳಗಡೆ ನಾವು ಅನ್ವಯಿಸ್ಕೊಂಡಿದ್ರೆ ಮಾತ್ರ ಸಾಹಿತ್ಯ ಸಮ್ಮೇಳನಕ್ಕೆ ಅದು ಅರ್ಥ ಬರುತ್ತೆ. ನಾವು ಸಾಹಿತ್ಯ ಸಮ್ಮೇಳನ ಮಾಡಿ ಅದನ್ನ ಮುಗಿಸಿ ಅಲ್ಲಿ ಮುಗಿತಪ್ಪ ಅಂತ ನಾವೆಲ್ಲ ಹೋಗೋದಲ್ಲ. ನಿಜವಾಗ್ಲೂ ಈ ದೇಶದ ಒಳಗಡೆ ಒಂದು ಸಾಮಾಜಿಕ ಪ್ರಜ್ಞೆಗಳನ್ನ, ಒಂದು ಹೋರಾಟದ ಭೂಮಿಕೆಗಳನ್ನ, ಒಂದು ತಾಯ್ತನದ ಪ್ರೀತಿಯನ್ನ, ಈ ಮಣ್ಣಿನ ಗುಣಗಳನ್ನ ವಿಶ್ವ ಮಟ್ಟಕ್ಕೆ ಏರಿಸುವುದರಲ್ಲಿ ಈ ಕನ್ನಡದ ಸಾಹಿತ್ಯದ ಬಹಳ ದೊಡ್ಡ ಕೊಡುಗೆ ಇದೆ. ಹಾಗಾಗಿ ರಾಜ್ಯೋತ್ಸವ ಅಂದ್ರೆ ಒಂದು ಬಹಳ ಮುಖ್ಯವಾಗಿ ನಮ್ಮ ಹಿರಿಯರಿಗೆ ಸಲ್ಲುವ ಋಣ ಸಂದಾಯ ಇದೆ. ಏನೆಲ್ಲ ಹೋರಾಟಗಳನ್ನು ಮಾಡಿದ್ರು.
ಇರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಹೇಳ್ತೀನಿ ನಾನು. ಅನೇಕ ಸ್ನೇಹಿತರು ಸಾಹಿತಿಗಳು ಇದ್ದೀರಿ, ವಿಜಯಪುರ ತಾಲೂಕು ಮೈಸೂರಲ್ಲಿ ಇದ್ದೀರಿ ನೀವು. ಇದ್ದಿದ್ರೆ ಬರೀ ಒಂದು ಕಡೆ ನೀವು ಬೆಟ್ಟು ಮಾಡಿ ತೋರಿಸುವಂಥದ್ದಲ್ಲ, ಸರ್ಕಾರದ ಕಡೆ ಬೆಟ್ಟು ಮಾಡಿ ತೋರಿಸುವಂಥದ್ದಲ್ಲ. ನನ್ನ ಜವಾಬ್ದಾರಿ ಎಷ್ಟಿದೆ, ಕನ್ನಡ ಅಭಿಮಾನಿ ಬಳಗ ಎಷ್ಟು, ನನ್ನ ಮಕ್ಕಳನ್ನ ಎಷ್ಟು ಕನ್ನಡ ಶಾಲೆಯಲ್ಲಿ ಕಲಿಸ್ತಾ ಇದ್ದೀನಿ ಅನ್ನುವಂಥ ಪರಿಕಲ್ಪನೆ ಪ್ರತಿಯೊಬ್ಬರು ಕೂಡ ಇರಬೇಕಾಗುತ್ತೆ. ಈಗ ಇವತ್ತು ನಾನು ಎಲ್ಲ ಕಡೆ ಹೋದಾಗಲೂ ಹೇಳ್ತೀನಿ, ನಾನು ಶಿಕ್ಷಣಕ್ಕೆ ಸಂಬಂಧಪಟ್ಟ ವೇದಿಕೆಯಲ್ಲಿ ನಾನು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀನಿ. ಸರ್ಕಾರ ಇವತ್ತು ಸಾವಿರಾರು ಕೋಟಿ ಹಣ ಖರ್ಚು ಮಾಡಿ ಇವತ್ತು ಪ್ರೈಮರಿ ಶಿಕ್ಷಣಕ್ಕಾಗಿ ಹಣವನ್ನು ಖರ್ಚು ಮಾಡ್ತಾ ಇದೆ. ಇವತ್ತು ಹಣವನ್ನು ಖರ್ಚು ಮಾಡುವಲ್ಲಿ ಒಂದು ಕಡೆ ಮಂತ್ರಿಗಳು ಹೇಳ್ತಾರೆ, ಒಂದು ಮಗು ಇದ್ರೂ ಕೂಡ ನಾನು ಶಾಲೆಯನ್ನು ಕರಿತೀನಿ, ಪ್ರಾರಂಭ ಮಾಡ್ತೀನಿ, ಶಿಕ್ಷಣಕ್ಕೆ ಕನ್ನಡ ಶಿಕ್ಷಣಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಿಭಾಯಿಸ್ತಾ ಇದ್ದೀನಿ ಅನ್ನೋದು ಒಂದ್ ಕಡೆ. ಆದರೆ ಇವತ್ತು ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಇರ್ಬೋದು, ನಗರದ ಮಕ್ಕಳು ಇರ್ಬೋದು, ಇವತ್ತು ಕನ್ನಡ ಶಾಲೆ ಹಿಂದೆ ಹೇಗಿತ್ತು ಅಂತ ಗೊತ್ತಿಲ್ಲ, ಸರ್ಕಾರಿ ಶಾಲೆ ಹಿಂದೆ ಹೇಗಿತ್ತು ಗೊತ್ತಿಲ್ಲ. ಆದರೆ ಇವತ್ತು ನಾನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಬಯಸ್ತೀನಿ. ನಾನು ಇವತ್ತು ಕನ್ನಡ ಶಾಲೆಗಳು, ಶಾಲಾ ಹೈಸ್ಕೂಲ್, ಕಾಲೇಜುಗಳು ಇವತ್ತು ಬಹಳ ಉನ್ನತ ಮಟ್ಟದ ಶಿಕ್ಷಣವನ್ನು ಇವತ್ತು ನಮ್ಮ ಶಿಕ್ಷಕರು ಕೊಡ್ತಾ ಇದ್ದಾರೆ ಅಂತ ಮಾತ್ರ ನಾನು ಬಹಳ ಹೆಮ್ಮೆ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ಎಲ್ಲ ಕೊಟ್ಟರು ಕೂಡ ಇವತ್ತು ಖಾಸಗಿ ಕಡೆಗೆ ನಾವು ಅದನ್ನು ವಿರೋಧ ಮಾಡ್ತಿಲ್ಲ. ನಾನು ಖಾಸಗಿ ಕಡೆಗೆ ಕಳಿಸ್ಬೇಡಿ ಅಂತ ಹೇಳ್ತೇನೆ. ನಾನು ಅನೇಕ ಮಕ್ಕಳು ಇವತ್ತು ಇಷ್ಟೊಂದು ಕ್ವಾಲಿಫೈಡ್ ಇರ್ತಕ್ಕಂಥ ಶಿಕ್ಷಕರಿದ್ದ ಸಂದರ್ಭದಲ್ಲಿ, ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಅನ್ನು ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಖಾಸಗಿ ಸಂಸ್ಥೆಗಳು ಇವತ್ತು ಎಷ್ಟು ಕ್ವಾಲಿಫೈಡ್ ಆಗಿದ್ದಾರೆ, ಉನ್ನತ ಶಿಕ್ಷಣ ಪಡೆದರೆ ಹೇಳಿ, ಹೈಸ್ಕೂಲಲ್ಲಿ ಎಷ್ಟು ರ್ಯಾಂಕ್ ಅನ್ನು ಪಡೆದರೆ ಹೇಳಿ ನೋಡೋಣ. ಹೌದು, ನನ್ನ ಮಾಧ್ಯಮದ ಹೇಳಬೇಕಾಗುತ್ತೆ. ನನ್ನ ಕ್ಷೇತ್ರ ಯಾವುದೇ ಹೈಸ್ಕೂಲಿಗೆ ನಿಮ್ಮ ಅವಶ್ಯಕತೆ ಇಲ್ಲ, ಯಾವುದೇ ಯೂನಿಫಾರ್ಮ್ ಬೇಕಾಗಿಲ್ಲ. ನಮ್ಮ ಹೈಸ್ಕೂಲ್, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಹೈಸ್ಕೂಲಲ್ಲಿ ಕೂಡ ಒಳ್ಳೆ ಕ್ವಾಲಿಫೈಡ್ ಟೀಚರ್ಸ್ ಒಳ್ಳೆ ಇರೋದ್ರಿಂದ, ಒಳ್ಳೆ ಶಿಕ್ಷಣವನ್ನು ಕೊಡೋದ್ರಿಂದ ಅದರ ಅವಶ್ಯಕತೆ ಬೇಕಾಗಿಲ್ಲ. ಖಾಸಗಿ ಶಿಕ್ಷಣ ಕೊಡ್ತೀರಿ, ಅಲ್ಲಿ ಎಷ್ಟು ಶಿಕ್ಷಣ ಕನ್ನಡಕ್ಕೆ ಆದ್ಯತೆ ಕೊಡ್ತೀರಿ ನೀವು, ಕನ್ನಡದ ಮಕ್ಕಳು ಎಷ್ಟು ಆದ್ಯತೆ ಕೊಡ್ತೀರಿ ಅಂತ ಆಸಕ್ತಿ ಇದ್ರೆ, ಅಂತ ಮಕ್ಕಳಲ್ಲಿ ನಿಮ್ಮ ಶಿಕ್ಷಣದ ಶಕ್ತಿ ನಾವು ತುಂಬಬೇಕಾಗಿದ್ರೆ ಬಿಲೋ 50, ಬಿಲೋ 50 ಅಂಕದಿಂದ ಪಡೆದಿರ್ತಕ್ಕಂಥ ಮಕ್ಕಳನ್ನ ಕರ್ಕೊಂಡು ಹೋಗಿ ಆ ಮಟ್ಟಕ್ಕೆ ತನ್ನಿ. ಅವಾಗ ನೀವು ಶಬಾಷ್ ಕೊಡ್ತೀವಿ. ಅದು ಬಿಟ್ಟು ನಮ್ಮ ಶಿಕ್ಷಕರು, ನಮ್ಮ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ಆ ಥರ ಒಳ್ಳೆ ಶಿಕ್ಷಣ ಪಡೆದ ಮಕ್ಕಳನ್ನ ನಾವು ಕಳಿಸೋಕೆ ರೆಡಿ ಇಲ್ಲ. ಅದು ನಂತರದಲ್ಲಿ ಅವ್ರಿಗೆ ಬಿಟ್ಟಿರ್ತ ಪೇರೆಂಟ್ಸ್ ಬಿಟ್ಟಿರ್ತಕ್ಕಂಥ ವಿಚಾರ. ಹೀಗೆ ಯಾವುದೇ ತಮ್ಮ ಗ್ರಾಮೀಣ ಭಾಗದಲ್ಲಿ, ನಗರ ಪ್ರದೇಶದಲ್ಲಿ ಸರ್ಕಾರಿ ಶಾಲೆನ ಮುಚ್ಚುವಂತ ಕೆಲಸ ಸರ್ಕಾರ ಮಾಡಿಲ್ಲ. ಅಲ್ಲಿಯ ಮಕ್ಕಳು, ಅಲ್ಲಿಯ ಪೇರೆಂಟ್ಸ್ ಅಥವಾ ಅಲ್ಲಿ ಯಾರು ಅವರನ್ನು ಬಿಟ್ಟಿರ್ತಕ್ಕಂಥ. ಹೌದು, ನನ್ನ ಮಗನು.